ಇನ್ನು ಮತ್ತೆ ಕಲೆಗೆ ಸಾಕಾಗ್ಬಿಡತ್ತಪ್ಪ. ಎಲ್ಲೋಗ್ತಾಳೋ ಏನೋ. ಏನಾದರೂ ಮಾತಾಡಿದರೆ ಸಣ್ಣ ಹೋಗೈತೆ, ಕಾಲು ನೋವು ಹೋಗೈತೆ ಅಂತ ಹೇಳ್ತಾಳೆ. ಸ್ವಲ್ಪ ಹೊತ್ತು ಮನೆ ಕುತ್ಕೊಳಲ್ಲ. ಹಾಂ, ಆ ಮನೆ ತಕ್ಕೆ ಈ ಮನೆ ತಕ್ಕೆ ಹೋಗ್ತಾಳೆ ಮಾತಾಡೋಕ್ಕೆ. ಅದು ಏನು ಮಾತಾಡ್ತಾಳೋ ಏನು ಕತೆ ಅನ್ನೋ ಮತ್ತೆ. ಏನವ್ವ ಒಬ್ಳೆ ಕುತ್ಕೊಂಡು ಏನೋ ಮಾತಾಡ್ಕೊಂತಿದೀಯಲ್ಲ ಒಬ್ಬೊಬ್ಳೆ? ಅಯ್ಯೋ ಅತ್ತೆ, ಏನಿಲ್ಲ ಬರ್ರಿ. ನೀವು ಎಲ್ಲೋಗಿದ್ರಾ ಅಂತ ಕುತ್ಕೊಂಡಿದ್ದೆ ನೋಡು ಯೋಚನೆ ಮಾಡ್ಕೊಂತ. ಎಲ್ಲೋಗಿದ್ರತ್ತೆ ನೀವು? ನಾನು ಇಲ್ಲೇ ಇರ್ತೀರಾ ಅಂತ ಹೊರಗೆ ಬಂದೆ, ನೀವು ನೋಡಿದ್ರೆ ಇಲ್ಲೇ ಇಲ್ಲ. ಎಲ್ಲ ಹುಡ್ಕಾಡಿ ಏನು ಮಾಡೋದು ಅಂತೇಳಿ ಸುಮ್ಮನೆ ಕುತ್ಕೊಂಡೆ ಇಲ್ಲೇ. ಏನು ಮಾಡೋಣವ, ಕುತ್ಕೊಂಡು ಕುತ್ಕೊಂಡು ಸಾಕಾತು. ಅಲ್ಲಿ ಇವಳು ಪಾರ್ವತಿ ತಕ ಹೋಗಿದ್ದೆ, ಮಾತಾಡ್ಸ್ಕೊಂಬರೋಣ ಏನು ಮಾತಾಡ್ತಾಳೆ ಅಂತ. ಅದೇನಾಗೈತೋ ಏನೋ ನಿಮಗೆ, ಸ್ವಲ್ಪ ಹೊತ್ತು ಮನೆಗಿರಲ್ಲ. ನಾನೆಲ್ಲ ಒಂದು ಸ್ವಲ್ಪ ಬಾಗ್ಲಿಂದ ಹೊರಕ್ಕೆ ಕಾಲಿಟ್ಬಿಟ್ರೆ ಎಲ್ಲಿಗೆ ಹೋಗ್ತೀಯೋ ಅಂತ ಕೂಗ್ತೀಯ. ಹಾಂ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಬರ್ತೈತೆ ತಡ್ರಿ. ನೀವು ನೋಡಿದ್ರೆ ಮನೆ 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 ತಿರುಗ್ತೀರಲ್ಲ. ನನ್ಗೆ ಏನನ್ನ ಒಂದು ಸ್ವಲ್ಪ ಹೊರಕ್ಕೆ ಹೋದ್ರೆ ನೋಡ್ಬೇಕು. ಅಯ್ಯೋ ಬಿಡವ, ಸ್ವಲ್ಪ ಕಾಲು ನೋವು ಅಂತ ಹೋದೆ, ನೀನು ಯಾಕೆ ಹಂಗೆ ಮಾತಾಡ್ತೀಯ? ಹೋಗೋದಿಲ್ಲ, ಮಾಡ್ಕೊಂಡು ಕೊಡ್ತೀನಿ. ಏನಾರು ಕೆಲ್ಸ ಇದ್ರೆ ಹೇಳು. ನನ್ನ ಮೇಲೆ ಯಾಕೆ ಹಂಗೆ ಉರಿ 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 ಅಂತೀಯ? ಅಯ್ಯೋ, ನಾನು ಯಾಕೆ ನಿಮ್ಮ ಮೇಲೆ ಉರಿ ಉರಿ ಅನ್ಲಿ ಬಿಡ್ರಿ, ನೀವು ಯಾಕೆ ಹಂಗೆ ಇದು ಮಾಡ್ತೀರ? ನಿಮ್ಮ ಮಾವ ಎತ್ಲ ಹೋದ್ರು ನೋಡ್ದೇನವ? ನನಗೇನು ಗೊತ್ತಿದೆ ಅತ್ತೆ, ನಾನು ಅಲ್ಲಿ ಒಳಗೆ ಕೆಲಸ ಮಾಡ್ತಿರ್ಲಿಲ್ಲ. ನಾನೇನು ಅವ್ರೇನು ಕಾಲ್ಕಂದಿರನ ಹೇಳ್ರಿ ನೋಡೋಣ. ಅವ್ರ ಅಜ್ಜ ಮೊಮ್ಮಗ ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತೀರ ಅಂತ. ಓ, ನೀವಂತೂ ಖಾಲಿ ಇರ್ತೀರಪ್ಪ, ನೋಡ್ಕೊಂತ ಕುತ್ಕೋಬೋದು. ನನ್ ಕೇಳಿದ್ರೆ ನಾನು ಏನಂತ ಹೇಳೋಣ? ಅಲ್ಲಿ ಅಡುಗೆ ಮನೆಗೆ ಕೆಲಸ ಬಿಟ್ಟು ಬಂದು ಅವರೆಲ್ಲ ಹೋಗ್ತಾರೆ ಇವರೆಲ್ಲ ಹೋಗ್ತಾರೆ ಅಂತೇಳಿ ಅಲ್ಲಿ ಬಾಗ್ಲಿಗೆ ಕುತ್ಕೊಳ ನೋಡ್ಕೊಂತ. ಅಂದ್ರೆ ನಾನು ಬಾಗಿಲು ಕಾಯ್ತೀನಿ ಕುತ್ಕೊಂಡು ಅವ್ರಿವ್ರು ನೋಡ್ಕೊಂಡು ಅಂತ ಹೇಳ್ತಿದೀಯಲ್ಲ ನನಗೀಗ. ಅಯ್ಯೋ ಅತ್ತೆ, ನಾನೆಲ್ಲಿ ನಿಮಗೆ ಹಂಗಂದೆ? ನೀವೇ ಯಾಕೆ ಏನೇನು ತಿಳ್ಕೊಂತೀರ ಸುಮ್ಮನೆ? ಹೌದು ಬಿಡವ್ವ, ಏನು ತಿಳ್ಕೊಳಂಗಿಲ್ಲ, ಹಂಗಾಗ್ಬಿಡತ್ ನನ್ನ ಪರಿಸ್ಥಿತಿ. ಹಾಂ, ಬಂದ್ರು ನೋಡ್ರಿ ನಿಮ್ಮ ಅಜ್ಜ ಮೊಮ್ಮಗ. ಎಲ್ಲಿಗೆ ಹೋಗಿದ್ರು ಏನು ಕತೆ? ಸುಮ್ಮನೆ ಅವ್ರು ಒಂದ್ ಕಡೆಗೆ ನೀವೊಂದ್ ಕಡೆಗೆ ಹೋಗ್ತೀರಾ. ಇಲ್ಲಿ ಮನೆಗೆ ನಾನು ಮತ್ತೆ ನನ್ನ ಗಂಡ ನೋಡ್ರಿ ಅಷ್ಟೇ ದುಡಿಯೋದು. ನಮ್ಮ ಗಂಡ ಹೊಲ್ದಕ್ಕೆ ಹೋಗಿ ದುಡಿದ್ರೆ ನಾನು ಇಲ್ಲಿ ಮನೆ ದುಡಿತೀನಿ. ನೀವು ನೋಡಿದ್ರೆ ನನಗೆ ಬೈತೀರ.
ಏನ್ರವ್ವ, ಏನಾಯ್ತು? ಯಾಕೆ ಜಗಳ ತಗೊಂಡಿದ್ದೀರ ಅಲ್ಲೇ ಅತ್ತೆ ಸೊಸೆ? ಏನಾಯ್ತು ನಿಮಗೆ?
ಹಾಂ, ಈ ಅಜ್ಜನ್ ಬರೇ ಇದಾತ್ ನೋಡು. ನಮ್ಗೆ ಅತ್ತೆ ಸೊಸಿಗೆ ಬೇರೆ ಮಾಡಕ್ ಬದುಕಿಲ್ಲ, ಬರೇ ರಾಡಿ ತಕೊಂಡ್ ಕುತ್ಕೊಂಡಿರ್ತೀವಿ. ಮಾತಾಡೋದು ಕಷ್ಟ ಆಗ್ಬಿಡತ್ತೆ ಈ ಅಜ್ಜನ ಕಾಲಾಗ ಮನೆಗೆ ಅತ್ತೆ ಸೊಸೆ. ಬಿಡು ಹೋಗ್ನಿ, ಯಾವ್ದಾನ ಒಂದು ಅನಾಥಾಶ್ರಮಕ್ಕೆ ಸೇರ್ಸು ಅಂತ ಹೇಳ್ತೀನಿ. ನನ್ನ ಮಗ ಬರಲಿ ಹೊಲದಿಂದ, ಸಾಕಾಗ್ಬಿಡತ್ತೆ ನನಗೆ ಎಲ್ಲರ ಕಾಲಾಗೆ. ನಾನು ಎಲ್ಲಿ ಹೋಗಂಗಿಲ್ಲ, ಎಲ್ಲಿ ಕುತ್ಕೊಳಂಗಿಲ್ಲ, ನಿಂತ್ಕೊಳಂಗಿಲ್ಲ, ಹಂಗಾಗ್ಬಿಡತ್ತೆ ನನಗೆ.
ಅಯ್ಯೋ ಅಜ್ಜಿ, ನೀನೆಂತಳು? ನಾನೇನಾರು ಅಂದೆ ನಿನಗೆ ಅನಾಥಾಶ್ರಮಕ್ಕೆ ಹೋಗಂತ? ಅಯ್ಯೋ, ನಿನ್ನ ಮೂರೊತ್ತು ಗುಂಡ್ಕಲ್ ನಂಗೆ ತಿನ್ಕೊಂಡು ಇರೋ ಬಿಟ್ಟು ಮನೆಗೆ ಅನಾಥಾಶ್ರಮಕ್ಕೆ ಹೋಗ್ತೀನಿ ಅಂತೀಯಲ್ಲೇ, ಏನ್ ಮಾಡ್ತೀಯ ಎಲ್ಲೋಗಿ ನೀನು? ಇಲ್ಲೇ ಕಡು ಗುಡ್ಡೆ ಆಗೋದು ಕಷ್ಟ ಐತಿ, ನೀನು ಅಲ್ಲೋಗಿ ಒಬ್ಳೆ ಮಾಡ್ಕೊಂಡ್ ತಿಂತೀಯ. ಅಯ್ಯೋ ಅಯ್ಯೋ, ಈ ಅಜ್ಜಿಗೆ ಏನ್ ಬಂತ್ ಮರಯ್ಯ ಹೊತ್ಕೊಂಡು ಹೋಗೋದು?
ಅಯ್ಯೋ ಅಜ್ಜಿ, ನೀನೇ ಕಣತಶಮಕ್ಕೆ ಹೋಗ್ಬೇಕು. ನಾನ್ ನೋಡ್ಕೊಂಡು ನಿಂತ್ಕೊಂಡಿದ್ದೀನಿ ನಿನ್ನ, ನೀನು ನನ್ ಜೊತೆಗೆ ರಜಿ.
ಬಿಡಪ್ಪ, ಆಯ್ತು. ನಾನು ನೋಡ್ಕೊಂತೀನಿ ಅಂತ ಹೇಳಕ್ಕೆ ನೀನಾದ್ರೂ ಇದೆಯಲ್ಲ ನನ್ನ ಮೊಮ್ಮಗನೇ. ಅತ್ತೆ, ಏನೇನೋ ಮಾತಾಡ್ತಿರಲ್ಲತ್ತೆ, ನಿಮಗೆ ಏನಾಗೈತೆ ಹೇಳ್ರಿ ನೋಡೋಣ. ಯಾರಾದ್ರೂ ಏನಾದ್ರು ಅಂದ್ರ ನಿಮ್ಮನ್ನ ಈಗ? ಏನಿಲ್ಲ ಬಿಡವ, ಯಾರು ಏನು ಅನ್ನಂಗಿಲ್ಲ, ಎಲ್ಲ ಮಾತಾಡೋದ್ರಾಗೆ ಗೊತ್ತಾಗ್ತತೆ.
ಅಮ್ಮ, ಸುಮ್ಮನೆ ಇರ ಮತ್ತೆಗೆ. ಏನಾಗೈತ್ರ ನಿಮಗೆ? ಸುಮ್ಮನೆ ಏನನ್ನ ಮಾತಾಡ್ಕೊಂತ ಏನನ್ನ ಜಗಳ ಮಾಡ್ತೀರಲ್ಲ, ಸುಮ್ಮನೆ ಇರ ಮತ್ತೆಗೆ. ನಾವು ಹೊಲ್ದಕ್ ಹೋಗಿದ್ವಿ ಗೊತ್ತೇನು? ಅಲ್ಲಿ ತೆಂಗಿನಕಾಯಿ ಬಿದ್ದಿದ್ದು ಎಲ್ಲ ಆಡ್ಸಿ ತೋಟದ ಮನೆಗೆ ಹಾಕಿ ಬಂದ್ವಿ. ನಾನು, ಅಜ್ಜ. ಅಪ್ಪ ಇನ್ನ ಹಿಂದೆ ಬರ್ತಿತ್ತು. ಅಷ್ಟೊತ್ತಿಗೆ ಏನಾದ್ರೂ ತಿನ್ನಕ್ಕೆ ಮಾಡಂತ ಹೇಳುದು ಮೌನ ಬರ್ತೀನಿ ಅಂತ ಹೇಳ್ತ್ಕಣಮ್ಮ.
ನೋಡ್ರತೆ, ಅವರು ತೆಂಗಿನಕಾಯಿ ಆರ್ಸಕ್ ತೋಟಕ್ಕೆ ಹೋಗಿದ್ದಾರೆ, ನೀವು ನೋಡಿದ್ರೆ ಊರು ಸುತ್ತಕ್ಕೆ ಹೋಗಿದ್ದಾರೆ ಮಾವ ಮೊಮ್ಮಗ ಅಂತ ಹೇಳಿದ್ರಿ. ಸುಮ್ಮನೆ ಏನೇನೋ ಮಾತಾಡ್ತಿರಲ್ಲತ್ತೆ ಮತ್ತೆ ನೀವು. ಏನೋ ಬಿಡವ, ಕಾಣದ ಕಣ್ಣು ಮಾತಾಡ್ಬಿಟ್ಟೆ, ಬಿಟ್ಟಾಕತ್ಲಾಗ ಹೋಗ್ಲಿ ಹೋಗು, ಅವ್ನು ಬರ್ತಾನಂತೆ, ಏನೋ ಒಂದಿಟ್ಟು ಮಾಡೋಗಿಲ್ಲಿ. ಏನ್ ಮಾಡೋಣತ್ತೆ ಈಗ? ಆಲೆ 5 ಗಂಟೆ ಟೈಮ್ನಾಗ ಈಗ ಬಿಸಿದ್ ಮಾಡಿದ್ರೆ ನಾವು 8 ಗಂಟೆ ಉಣ್ಣತಿಗೆ ತಣ್ಣಗಾಗ್ತೈತಿ. ಈಗ ಏನ್ ಮಾಡೋಣ? ಮಧ್ಯಾಹ್ನದ ಐತೆ, ಸ್ವಲ್ಪ ಉಂಡ್ರೆ ಇಟ್ಕೊಡ್ತೀನಿ ಬಿಡ್ರಿ, ಅದನ್ನೇ ಉಣ್ತಾರೆ.
ಏ, ಅಲ್ಲಿ ಚಳಿಗೆ ಗಾಳಿಗೆ ಒಂದ್ ಸ್ವಲ್ಪ ಕೆಲಸ ಮಾಡಿರ್ತಾನೆ, ಚಳಿ ಇರ್ತಿರ್ತತೆ. ಏನಾನ ಒಂದಿಷ್ಟು ಮಂಡಕ್ಕಿ ಏನಾನ ಉರಿಯೋಗವ, ಮಂಡಕ್ಕಿ ಹುರಿದು ಟೀ ಕುಡಿದ್ರಾತ್ ಎಲ್ಲರೂ. ಈಗ ಇನ್ನೇನ್ ಮಾಡ್ತೀಯ ಬಿಸಿಯೋದು? ರಾತ್ರಿಗೆ ಮಾಡಂದ್ರೆ ಒಂದೇಟಿಗೆ ಮುದ್ದೆ ಅನ್ನ ಸಾರು. ಈಗ ಸುಮ್ಮನೆ ಯಾನಕ್ ಮಾಡಿ ಎಲ್ಲ ತಣ್ಣಗೆ ಮಾಡ್ತೀಯ? ಒಂದಿಷ್ಟು ಮಂಡಕ್ಕಿ ನಾನು ಉರಿಯೋಗ, ತಿಂದ್ರಾತ್ ಎಲ್ಲರೂ ಕೂತ್ಕೊಂಡು.
ಅತ್ತೆ, ಮಂಡಕ್ಕಿ ಅಂತ ಉರಿಲ್ಲೇನ್ರತೆ? ಅಯ್ಯೋ, ನನ್ ಕೇಳ್ತೀಯಲ್ಲವ, ಮಾಡೋಗು, ಅಲ್ಲಿ ನಿಮ್ಮ ಮಾವ ಹೇಳ್ತಿಲ್ಲ. ನನ್ನದು ಏನೈತೆ ನಾವು ಇದ್ರಾಗೆ ಹೇಳಿ ನೋಡೋಣ. ಮಾಡ್ಕೊಡೋದನ್ನ ತಿಂತೀನಿ, ಮಾಡ್ಕೊಡೋದನ್ನ ಕುಡಿತ್ ನಾವು ಅಷ್ಟೇ ಕುತ್ಕೊಂಡು. ಅಯ್ಯೋ ಅತ್ತೆ, ಯಾಕೆ ಹಂಗೆ ಮಾತಾಡ್ತೀರ ಕೇಳಿದ್ರೆ?
ತೋ, ನೀನು ಒಳಗೆ ಹೋಗಿ ಮಾಡೋಗವ, ಅದೇನು ಅಜ್ಜಿದು ಇದೆ, ಬರೇ ಇದೇ ಆಯ್ತು. ಕುತ್ಕೊಂಡು ಮಾತಾಡೋದು ಏನು ಮಾತಾಡ್ತದ ನೋಡು ಅಜ್ಜಿ. ಹೆಂಗ್ಸರ್ತ ಹೋಗಿ ಇಲ್ಲದ್ದು ಇಲ್ಲದೆಲ್ಲ ಕೇಳ್ಕೊಂಡ್ ಮಾತಾಡಿ ಬಂದ್ಬಿಡ್ತತೆ, ಇಲ್ಲಿ ಬಂದು ಎಲ್ಲ ಒದರ್ತತೆ.
ಓ ಅಜ್ಜ, ನಾನೇನು ಮಾತಾಡಿದ್ದೀನಿ? ಯಾವ ಹಿಂಸರ್ ತಕೋಗಿದ್ದೀನಿ? ಮನೆಗೆ ಬಿದ್ದಿಲ್ಲೇನು? ಸುಮ್ಮನೆ ಏನಕ್ಕೆ ಮಾತಾಡ್ತೀಯ ನೀನಂತ? ಹೋಗಿ ಅಲ್ಲಿ ಎಲ್ಲ ಊರ್ ಮುಂದೆ ಕುತ್ಕೊಂಡು ಮಾತಾಡ್ತೀಯಲ್ಲ, ಹಂಗ ಅನ್ಕೊಂಡಿದ್ದೀಯೇನು ನನ್ನನ್ನು? ಇಲ್ಲಿ ಮನೆಗೆ ಬಿದ್ದಿರಲ್ಲೇನು ನಾನು? ಎಲ್ಲಾನು ಹೋಗೋದು ನೋಡಿದೀಯ?
ಅಜ್ಜ, ಅಜ್ಜಿ, ಸಾಕು ಮಾಡು, ಸುಮ್ಮನೆ ಏನ್ ಜಗಳ ಆಡ್ತೀರ? ಅಮ್ಮ ಹೋಗಮ್ಮ, ನೀನ್ ಮಾಡ್ಕೊಂಬ, ನಾವೆಲ್ಲ ಕುತ್ಕೊಂತೀವಿ. ಅಪ್ಪನು ಬರ್ತೈತೆ ಅಷ್ಟೊತ್ತಿಗೆ, ಎಲ್ಲರೂ ಐದ್ ಜನ ತಿನ್ನಂದ್ರಂತೆ.
ಹ್ಞೂ ಸರಿ, ಇಲ್ಲೇ ಕೂತ್ಕೊಳ್ರಿ ಎಲ್ಲರೂ, ಮಾಡ್ಕೊಂಬರ್ತೀನಿ. ಅಷ್ಟೊತ್ತಿಗೆ ನಿಮ್ಮಪ್ಪ ಬರ್ತತೆ, ತಿನ್ನನ್ರಿ.
ಅದ ನಡಿಯದ, ಅಲ್ಲಿ ಕುತ್ಕೊಂಡ ಕಟ್ಟೆ ಮೇಲೆ.
ಹ್ಮ್.
ಅಯ್ಯೋ ಅಜ್ಜಿ, ನೀನು ಕುತ್ಕೊಳ್ಳಜ್ಜಿ, ಯಾಕೆ ನಿಂತ್ಕೊಂಡೇ ಇದೀಯಾ?
ಇರ್ಲಿ ಬಿಡಪ್ಪ, ನಾನು ಹೆಂಗಿದ್ರೆ ಏನ.
ಸಾಕಾಗೋತ್ ಕಣಪ್ಪ ಮೊಮ್ಮಗನೇ, ನೀನ್ ಬಂದಿದ್ಕೆ ಓಟಿ ಈ ಉತ್ಮಾತು, ಇಲ್ಲಾಂದ್ರೆ ನಾನು ಒಬ್ನೇ ಆರ್ಸಕ್ ಹೋಗ್ತಿತ್ತು ತೆಂಗಿನಕಾಯಿ.
ಹ್ಞೂ ತಾತ, ಅದಕ್ಕೆ ಬಂದೆ. ನೀನ್ ಎಲ್ಲಿ ಒಬ್ನೇ ಆರ್ಸಕ್ಕೆ ಅಂತೇಳಿ, ನೀನ್ ತೋಟಕ್ಕೆ ಹೋಗ್ತೀನಿ ಅಂತ ಹೇಳಿದ್ದಲ್ಲ ರಾತ್ರಿನೇ, ಅದಕ್ಕೆ ಇವತ್ತು ಹೆಂಗಿದ್ರು ಸ್ಕೂಲು ರಜೆ ಇತ್ತಲ್ಲ, ಅದಕ್ಕೆ ಬಂದೆ ನೋಡು ನಿನ್ ಜೊತೆಗೆ.
ಹೌದು ಬಿಡಪ್ಪ, ನಿಮ್ಮಜ್ಜ ನೀನು ಹೋಗಿ ತೋಟದಾಗೆ ಕಡ್ದು ಗುಡ್ಡೆ ಹಾಕಿ ಬಂದ್ಬಿಟ್ಟಿದ್ದೀರ ಎಲ್ಲ.
ಅಯ್ಯ ಅಜ್ಜಿ, ಕುತ್ಕೊಂಡಲ್ಲ ಅಂದಿ, ಅದ ಕುತ್ಕೊಂಡಿದ್ದೀರಾ?
ಏನಪ್ಪ ಇವತ್ತು ಎಲ್ರು ಹಿಂಗೆ ಕುತ್ಕೊಂಡ್ಬಿಟ್ಟಿದ್ದೀರಾ?
ಅಪ್ಪ ಏನಿಲ್ಲ, ಅಮ್ಮ ಮಂಡಕ್ಕಿ ಹುರ್ಕೊಂಡ್ ಬರ್ತೀನಿ ತಿನ್ನಂದ್ರೆ ಅಂತ ಹೇಳ್ತಾ, ಅದಕ್ಕೆ ಎಲ್ಲರೂ ಕುತ್ಕೊಂಡಿದೀವಿ, ನೀನ್ ಬರ್ತಿ ಅಂತೇಳಿ. ಈಗ ನಿನ್ನನ್ನೇ ಕಾಯ್ಕೆ ಅಂತ ಕುಂತೀವಿ ನೋಡ್ ನಾವು. ಬಾರಪ್ಪ ಕುತ್ಕ.
ಹೌದೇನು? ಯಾಕೆ ಉಣ್ಣಕ್ ಮಾಡಿಲ್ಲೇನು ಮಧ್ಯಾಹ್ನ? ಬೆಳಗ್ಗೆದಷ್ಟು ಇತ್ತು ಉಣ್ಣಕ್ಕೆ, ನಾನು ಅವಳು ಊಟ ಮಾಡಿದ್ವಿ. ಅಜ್ಜ ಮೊಮ್ಮಗನು ತೋಟಕ್ಕೆ ಹೋಗಿದ್ದಾರೆ, ನೀನು ಹೊಲ್ದ ಕಡೆಗೆ ಹೋಗಿದೀಯಾ, ಇನ್ಯಾರು ಉಣ್ತಾರಪ್ಪ ಮನೆಗೆ, ಸುಮ್ಮನೆ ಉಳಿತದಂತೇಳಿ ನಾನೇ ಮಾಡ್ಬೇಡ ಅಂತ ಹೇಳಿದ್ದೆ. ಈಗ ಬಂದು ಅಜ್ಜ ಮೊಮ್ಮಗನು ಉಣ್ಣಕ್ಕೆ ಮಾಡ್ಬೇಕಂತ ಅಪ್ಪಗಂದ್ರು, ಇನ್ನೇನು ಮಾಡ್ತೀಯ ಬಿಡವ, ಅದಕ್ಕೆ ಒಂದಿಟ್ಟು ಮಂಡಕ್ಕಿ ನಾನು ಉರಿಯೋಗ ತಿಂದ್ರಾತಂತ ಹೇಳಿದ್ದೀನಪ್ಪ, ಅದಕ್ಕೆ ಉರಿಯೋಕೆ ಹೋಗಿದ್ದಾಳೆ.
ಬಾರಪ್ಪ ಕುತ್ಕ.
ಇರ್ಲಿ ತಗೊಳಪ್ಪ, ಇಲ್ಲೇ ಕುತ್ಕೊಂಡಿನಿ. ಓ ನೀವು ಬಂದ್ರ?
ಅಮ್ಮ ಆದ್ವೇನಮ್ಮ ಮಂಡಕ್ಕಿ?
ಓನಪ್ಪ, ಅದು ತಗೊಂಬರ್ತೀನಿ ತಡಿ ಎಲ್ಲರಿಗೂ.
ನಾಳೆ ಒಂದು ಮೂವರು ಕೂಲಿಯರ್ಗೇನ ಹೇಳ್ಬೇಕಿಲ್ಲೇನಪ್ಪ? ಆ ಸಣ್ಣದ್ರಾಗ ಈರುಳ್ಳಿಗೆ ನೀರು ಬಿಟ್ಟಿದೆಯಲ್ಲ, ಕಳೆನಾನ ತಗ್ಸೋಣ.
ಇಲ್ಲ ಕಣಪ್ಪ, ಒಂದಿಷ್ಟು ಅದಕ್ಕೆ ಕಳೆನಾಶಕ ಔಷಧಿ ಹೊಡಿಯೋಣ ಅಂತೇಳಿ ಸುಮ್ಮನೆ ಅದೇ ನಾನೇ, ಇಲ್ಲಾಂದ್ರೆ ಹೇಳ್ತಿದ್ದೆ ಕೂಲರ್ಗೆ. ಈ ಸರಿ ಕಳೆನಾಶಕ ಹೊಡೆದು ಮುಂದಿನ ಸರಿ ತಗ್ಸಿದ್ರಾತ್ ಬಿಡು, ಈಗ ಇನ್ನೇನು ಕೂಲಿಟ್ಟು ತಗ್ಸೋಣ.
ಅಲ್ಲೋ, ಕಳೆನಾಶಕ ಹೊಡೆದ್ರೆ ಭೂಮಿ ಉಳಿತತೇನಪ್ಪ? ಕೂಲರ್ ನೆಟ್ ಕೀಳಿಸ್ಬೇಕಿಲ್ಲೇನ ಹುಲ್ಲು?
ಅಯ್ಯೋ ಅದಕ್ಕೇನಾಗ್ತದೆ ಬಿಡಪ್ಪ, ಈಗೆಲ್ಲ ತಂದು ಹೊಡಿಯಲ್ಲ ಔಷಧಿ, ನಾವೇನು ಒಬ್ಬರೇ ತಂದು ಹೊಡಿತೀವಿ, ಎಲ್ಲರಿಗಾಗಿದ್ದು ನಮಗೆ ಆಗ್ತತೆ.
ಔಷಧಿ ಭಾಳ ಹೊಡಿಯೋದು ಒಳ್ಳೇದಲ್ಲ ಕಣ, ಭೂಮಿ ಉಳಿತತೇನು ಹೇಳ ನೋಡೋಣ, ಫಲವತ್ತತೆ ಬರ್ತತೇನ?
ಥೋ, ನಿಂದೊಳ್ಳೆ ಕಾಟ ಆತ್ ಕಣಪ್ಪ ನನಗೆ. ಏನ್ ಮಾಡ್ಕೊಂತಿ ಮಾಡ್ಕೊ ಹೋತ್ಲಾಗೆ, ನಾಳೆ ಕರ್ಕೊಂಬಂದು ಕೂಲಿಯನ್ನ ತಗ್ಸು. ನಾನು ಹೋಗೋದಿಲ್ಲ ಹೊಲ್ದ ಕಡೆಗೆ, ನಾನು ತೋಟದಕ್ಕೆ ಹೋಗ್ತೀನಿ, ನೀವೇ ಹೋಗ್ರಿ.
ಅಪ್ಪ ಅಜ್ಜ ಹೇಳಿದ್ದು ಕರೆಕ್ಟ್ ಅಲ್ಲನಪ್ಪ, ಔಷಧಿ ಹೊಡಿಬಾರ್ದು ನೆಲಕ್ಕೆ. ಮೊನ್ನೆ ನಮ್ಮ ಸ್ಕೂಲಾಗ ಹೇಳ್ಕೊಂಡ್ ಕೊಟ್ಟಾರ ಮೇಷ್ಟ್ರು, ಸೈನ್ಸ್ ಮೇಷ್ಟ್ರು, ಭೂಮಿಗೆ ಕಳೆನಾಶಕ ಆಗ್ಲಿ ಯಾವ್ದೇ ಔಷಧಿ ಬಹಳ ಹೊಡಿಬಾರ್ದು, ಭೂಮಿ ಕೆಟ್ಟೋಕತೆ, ಗಿಡ ಬೆಳೆಯಲ್ಲ, ಬೆಳೆ ಬರಲ್ಲ ಅಂತ ಹೇಳಿದಾರೆ ಕಣಪ್ಪ. ಪಾಪ ಅಜ್ಜನ ಮೇಲೆ ಯಾಕೆ ನೀನ್ ಹಂಗ್ ಸಿಟ್ಟಾಗ್ತೀಯಪ್ಪ? ಅಜ್ಜ ಕರೆಕ್ಟ್ ಹೇಳ್ತತೆ.
ಹ್ಞೂ ಸರಿನಪ್ಪ, ಆಯಿತು. ನಾನು ತೋಟದಕ್ಕೆ ಹೋಗ್ತೀನಿ ಅಂತ ಹೇಳ್ದೆ. ನೀನು ಅಜ್ಜ ಮೊಮ್ಮಕ್ಕಳು ಹೋಗಿ ಅದೇನು ನೋಡ್ಕೊಂಬರ್ರಿ. ಹ್ಞೂ ತಗೊಳ್ರಿ ಎಲ್ಲರೂ ಮಂಡಕ್ಕಿ ತಿನ್ರಿ. ತಗೊಳ್ರಿ, ತಗೊಳತೆ, ತಗೊಳ ಮಂಜು ತಿನ್ನು, ಮಾವ ತಿನ್ರಿ, ತಗೊಳ್ರಿ. ಕುತ್ಕೊಳ್ಳವ ನೀನು ಇಲ್ಲೇ, ಮತ್ತಿನ್ನೇನು ಅಡುಗೆ ಮನೆಗೆ ಹೋಗಿ ತಿಂತಿ ಒಬ್ಳೆ? ಕುತ್ಕ ಇಲ್ಲೇ ಎಲ್ಲರ ಜೊತೆಗೆ. ಹ್ಞೂನತ್ತೆ, ಕುತ್ಕೊಳ್ತೀನಿ, ಇಲ್ಲೇ ತಿಂತೀನಿ ನಿಮ್ಮ ಜೊತೆಗೇನೆ.
ಅಮ್ಮ, ಮಂಡಕ್ಕಿ ಸಖತ್ತಾಗಿದೆ ಕಣಮ್ಮ.
ಹ್ಞೂ ತಿನ್ರಿ ಬೇಗ ಬೇಗ, ಎಲ್ಲರಿಗೂ ಟೀ ಮಾಡ್ಕೊಂಬಂದು ಕೊಡ್ತೀನಿ. ಹ್ಞೂ ಸರಿ, ನಾನು ಟೀ ಮಾಡ್ಕೊಂಬಂತೀನಿ, ತಿನ್ರಿ ಎಲ್ಲರೂ. ಹ್ಞೂ ತಗೊಳ್ರಿ, ಟೀ ಕುಡೀರಿ ಎಲ್ಲರೂ.
ಅಮ್ಮ, ನನಗೆ ಟೀ ಕೊಡಮ್ಮ.
ನಾನು ಹೇಳಿಲ್ಲ ನಿನಗೆ ಟೀ ಕುಡಿಯೋದು ಬೇಡ ಅಂತ, ಮತ್ತೆ ಟೀ ಕುಡಿಯೋದು ಕಲ್ತಿದ್ಯೇನು?
ಸ್ವಲ್ಪ ಕೊಡಮ್ಮ, ಏನು ಆಗಲ್ಲ, ಇವತ್ತೊಂದಿನ ಕುಡಿತೀನಿ, ಮಂಡಕ್ಕಿ ತಿಂತೀನಲ್ಲ ಅದಕ್ಕೆ.
ಏನು ಬೇಡ, ಮಂಡಕ್ಕಿ ತಿಂದ್ರೆ ಅಲ್ಲಿ ನೀರು ಇದಾವೆ, ಎದ್ದು ಕುಡಿವೆ ಇಲ್ಲಿ. ಕೊಡವ ಒಂದಿಟ್ಟು, ಏನಾಕತ್ತೆ ಹುಡುಗಗೆ? ಏ ಎಲ್ಲರ ಮುಂದೆ ಕುತ್ಕೊಂಡದ ಮತ್ತೆ ಒಂದಿಟ್ಟು ಕುಡಿಲದ್ರೆ ಹೆಂಗೆ? ಹಂಗಲ್ಲ, ಸುಮ್ಮನಿರ್ರಿ ಐತೆ, ನಿಮಗೆ ಗೊತ್ತಾಗಲ್ಲ. ಅವ್ನು ಟೀ ಕುಡಿಯೋದು ಕಲ್ತು ಕಲ್ತು ಅಲ್ಲೇ ಹೆಂಗಾಗಿದಾವ, ಅಲ್ಲೆಲ್ಲ ಉಳುಕಾಗಿದಾವ ಅವನಿಗೆ. ಏ ಕುಡಿಯೋಗೆ ಒಂದಿಟ್ಟು, ಅದಕ್ಕೆ ಯಾಕೆ ಹಂಗೆ ಮಾಡ್ತೀಯ? ಹ್ಞೂ ಮನೆ ನಿಮ್ಮೆಲ್ಲರೂ ಸಪೋರ್ಟ್ ಇರೋದಕ್ಕೆ ನೋಡ್ರಿ ಅವನು ಸಲಿಗೆಯಿಂದ ಹಿಂಗ ಉಬ್ಬೇರ್ ಬಿಡದ. ನಾಳೆ ಮಾಡ್ತೀನಿ ಮಾಡ್ತೀನಿ ಅವನಿಗೆ, ಇಸ್ಕೂಲಕ್ಕೆ ಹೋಗ್ತೀನಿ.
ಇಸ್ಕೂಲಕ್ಕೆ ಬರಂತೆ, ನೀನು ಟೀ ತಂದ್ಕೊಂಡ್ ಕೊಡಮ್ಮ ನನಗೆ.
ಕುಡಿ ಕುಡಿ, ಮಾಡ್ತೀನಿ ನಿನಗೆ, ಇದಾವೆ.
ಆಹಾಹಾ, ಏನ್ ಚೆನ್ನಾಗೈತೆ ಅದೇ ಟೀ.
ಹ್ಞೂನಪ್ಪ, ನಿಮ್ಮವ್ವ ಎಲ್ಲ ಚೆನ್ನಾಗಿ ಮಾಡ್ತಾಳೆ, ಕುಡಿ.
ನೀನ್ ಕುಡಿಯಲ್ಲ ನಮ್ಮ ಟೀನಾ?
ಇಲ್ಲ ಮಾವ, ಅಲ್ಲಿ ಒಳಗೆ ಗ್ಯಾಸ್ ಮೇಲೆ ಮುದ್ದಿಗೆ ಹೆಸರಿಟ್ಟಿದ್ದೀನಿ, ಅದಕ್ಕೆ ಅಲ್ಲೇ ಕುಡಿದು ಮುದ್ದಿಗೆ ಹಿಟ್ಟು ಹಾಕ್ತೀನಿ. ಆಮೇಲೆ ನೋಡ್ಕೊಂಡ್ರೆ ಹಾಕುತ್ತವ. ಇನ್ನು ಈಗಿನ ಮಂಡಕ್ಕಿ ತಿಂದೀವಿ ಎಲ್ಲರೂ, ಈಟೊತ್ತಿಗೆ ಏನು ಮುದ್ದೆ ಮಾಡ್ತೀಯಬ್ಬ, ಕುಡಿಬೇಕಿಲ್ಲ ಕುತ್ಕೊಂಡು. ಇಲ್ಲತೆ, ಮುದ್ದೆ ಏನು ಮಾಡಲ್ಲ, ಜಿಗಿ ಮಾಡ್ಕೊಂಡು ಒಂದೆರಡು ರೊಟ್ಟಿ ಹಾಕಿ ಜೋಳಕ ಪಲ್ಯ ಮಾಡಿ ಅನ್ನ ಮಾಡ್ತೀನಿ. ಸ್ವಲ್ಪ ಒಂದಿಟ್ಟು ಟಮಟೆ ಹಣ್ಣಿನ ಸಾರು ಮಾಡಿ, ಮುದ್ದೆ ಬೇಡ ಅಂತ ಅದಕ್ಕೆ ಜಿಗಿ ಮಾಡ್ಕೊಳ ಅಂತ ಇಟ್ಟು ಬಂದೀನಿ. ಸರಿ ಮಾಡವ ಏನೋ ಒಂದು. ಏ ಮಂಜು, ಎಲ್ಲ ಟೀ ಕುಡಿದ್ಮೇಲೆ ಲೋಟ ಒಳಗಿಟ್ಟು ಓದ್ಕ ಕುತ್ಕೊಂಡು. ಏನ್ ಮಾಡ್ತೀಯ? ಅಲ್ಲಿ ಇಲ್ಲಿ ಆಟಾಡ್ಬೇಡ.
ಹ್ಞೂ ಸರಿನಪ್ಪ, ಆಯ್ತು, ಓದ್ಕೊಂತೀನಿ ಕುತ್ಕೊಂಡು.